ಈ ದೇಶದಲ್ಲಿ ಇವಾಗ ಚುನಾವಣೆ ಆಗ್ತಾ ಐತೆ ನಮ್ಮ ಈ ರಾಜ್ಯಕ್ಕೆ ಇಪ್ಪತ್ತಾರನೇ ತಾರೀಕು ಮತ್ತು ಏಳನೇ ಮೇಗೆ ಚುನಾವಣೆ ಆಗಬೇಕು ಅಂತ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಡಿಸೈಡ್ ಮಾಡಿದ್ದಾರೆ ಯಾರ್ಯಾರದು ಹೆಸರು ವೋಟಿಂಗ್ ಲಿಸ್ಟ್ನಲ್ಲಿ ಐತೆ ಅವರು ಎಲ್ಲರೂ ಭಾಗಿಸಬೇಕು ಇಲ್ಲ ನಮಗೆ ಬೇರೆ ಕೆಲಸ ಐತೆ ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಅಜ್ಮೀರ್ ಶರೀಫ್ಗೆ ಹೋಗಬೇಕು ಉಮ್ರಾಗೆ ಹೋಗಬೇಕು ಇದು ಎಲ್ಲ ಬಿಡಬೇಕು ಇದು ನಿಮ್ಮದು ಹಕ್ಕು ಯಾತಕ್ಕೆ ಅಂದರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇವರು ನಮಗೆ ಅಪೀಲ್ ಮಾಡಿದ್ದಾರೆ ಇದರಲ್ಲಿ ನೀವು ಭಾಗಿಸಬೇಕು ಇದಕ್ಕೆ ಇದಕ್ಕೆ ಮುಂದಡೆ ಬರಬೇಕು ಇದರಲ್ಲಿ ನೀವು ಭಾಗಿಸ್ಬೇಕು ಅದಕ್ಕಾಗಿ ಬೇರೆ ಬೇರೆ ಕೆಲಸದಲ್ಲಿ ನಾವು ಅದರಲ್ಲಿ ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ಅದರಲ್ಲಿ ಹೋಗೋದು ಅದು ಸರಿಯಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಇವಾಗ ನಮ್ಮ ಈ ದೇಶದ ನಾಲಯ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರು ಅಪೀಲ್ ಮಾಡಿದ್ದಾರೆ ನಮ್ಮ ದೇಶದಲ್ಲಿ ಇದು ನಿಮ್ಮದು ಹಕ್ಕು ಇದಕ್ಕೆ ಬಿಟ್ಬಿಟ್ಟು ನೀವು ಬೇರೆ ಕೆಲಸ ಮಾಡಿದರೆ ಅದು ಸರಿ ಅದಕ್ಕಾಗಿ ಮುಂದಗಡೆ ಬರಬೇಕು ವೋಟ್ ಕ್ಯಾಸ್ಟ್ ಆಗಬೇಕು ನಾವು ನೋಡ್ತಾ ಇದ್ದೀವಿ ಯಾರ ಹತ್ರ ಸ್ವಲ್ಪ ದುಡ್ಡು ಜಾಸ್ತಿ ಐತೆ ಅವರು ಬರ್ತಾ ಇಲ್ಲ ಆಮೇಲೆ ನಮ್ಮ ಹೆಂಗಸ್ವರು ನಮ್ಮ ಲೇಡೀಸ್ ಅವರು ಬರ್ತಾ ಇಲ್ಲ ಮತ್ತು ಯಾರಿಗೆ ಸ್ವಲ್ಪ ಆಚೆ ಹೋಗೋದಕ್ಕೆ ಕೆಲಸ ಐತೆ ಅವರು ಇದರಲ್ಲಿ ಇಂಪಾರ್ಟೆನ್ಸ್ ಕೊಟ್ಟು ಕೊಡೋದಿಲ್ಲ ಅದಕ್ಕಾಗಿ ಎಲ್ಲರಿಗೆ ನಮ್ಮ ಕೋಲಾರದು ಉಲಮಗಳು ಮತ್ತು ಇಲ್ಲಿ ಯಾರ್ಯಾರು ಆರ್ಗನೈಸೇಷನ್ದು ಪ್ರೆಸಿಡೆಂಟ್ ಇದ್ದಾರೆ ಅವ್ರ ಮುಖ್ಯ ಅತಿಥಿಗಳಿ ಇದ್ದಾರೆ ಅವರೆಲ್ಲರೂ ಎಲ್ಲರೂ ಅಪೀಲ್ ಮಾಡ್ತಾ ಇದ್ದಾರೆ ನೀವು ಇದರಲ್ಲಿ ಭಾಗಿಸಬೇಕು ಎಲ್ಲಿ ಹೋಗೋದು ಸರಿ ಇಲ್ಲ ಇವಾಗ ನಮ್ಮ ಈ ಕರ್ನಾಟಕಕ್ಕೆ ಟೂ ಇದರಲ್ಲಿ ಡಿವೈಡ್ ಮಾಡಿದ್ದಾರೆ ನಮ್ಮ ಈ ಕ್ಷೇತ್ರಕ್ಕೆ ಇಪ್ಪತ್ತಾರು ಏಪ್ರಿಲ್ಗೆ ಚುನಾವಣೆ ಆಗಬೇಕು ಬೆಳಗ್ಗೆ ಏಳು ಗಂಟೆಯಿಂದ ಶುರುವಾಗುತ್ತೆ ಆವಾಗ ನಿಂದಾನೆ ನಾವು ಇದು ಸ್ಟಾರ್ಟ್ ಮಾಡಬೇಕು ಇನ್ನೊಂದು ಏನಂದರೆ ನಾವು ಹಾಕೋದಕ್ಕೆ ಹೋಗ್ತೀವಿ ಬಟ್ ಸ್ವಲ್ಪ ಅರ್ಜೆಂಟ್ನಲ್ಲಿ ಇರ್ತೀವಿ ಏನು ಸ್ವಲ್ಪ ಬಟನ್ನು ಪ್ರೆಸ್ ಮಾಡಿಬಿಟ್ಟು ಬಂದುಬಿಟ್ಟಿರ್ತೀವಿ ಆಚೆ ಅದು ಆಗಬಾರ್ದು ಅದರಲ್ಲಿ ಏನಾಗಬೇಕು ಅಂದರೆ ಸೆವೆನ್ ಸೆಕೆಂಡ್ ಇಟ್ಕೊಳ್ಬೇಕು ಅದು ಬಟನ್ಗೆ ಅದು ಆದಮೇಲೆ ಒಂದು ಬೀಪ್ ಸೌಂಡ್ ಬರುತ್ತೆ ಅದು ಅದನ್ನು ನೋಡಿಕೊಂಡು ನಾವು ಆಮೇಲೆ ಒಂದು ವಿ ವಿ ಪ್ಯಾಟ್ ಒಂದು ಮಿಷಿನ್ ಇರುತ್ತೆ ಆ ಮಿಷಿನ್ನಲ್ಲಿ ನಲ್ಲಿ ಅದು ಫೋಟೋ ನೀವು ಯಾರಿಗೆ ಇದು ನಿಮ್ಮದು ಓಟ್ ಹಾಕಿದ್ದಾರೆ ಅದನ್ನು ನೋಡಬೇಕು ಆಮೇಲೆ ಅದು ಚೀಟಿ ಕೆಳಗೆ ಬಿಟ್ಬಿಟ್ಟಿದೆ ಅದು ಎಲ್ಲ ಅಬ್ಸರ್ವ್ ಮಾಡಿಬಿಟ್ಟು ನೀವು ಆಚೆ ಬರಬೇಕು ಅಂತ ನಾನು ಕೇಳ್ತಾ ಇದ್ದೀನಿ ಎಲ್ಲರಿಗೆ ಹೇಳ್ತಾ ಇದ್ದೀನಿ ಅದು ಇದು ಆಗಿದ್ರೆ ಒಳ್ಳೆಯದಾಗುತ್ತೆ ಅಂತ